ಶಿಲ್ಪಕಲೆಗೆ ಹೆಸರಾದ ಕೊಡ್ಸೂಳ್ನಲ್ಲಿ ಶನಿವಾರ ನಡೆದ ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿಗಳ ಕಡೆ ಕಾರ್ಯಕ್ರಮದಲ್ಲಿ ಸಹಾಯಕ ಆಯುಕ್ತರು ಊರಿನ ಕೀರ್ತಿಯನ್ನ ಕೊಂಡಾಡಿದ್ರೆ, ನಮ್ಮ ಮನೆಯ ಪಕ್ಕದಲ್ಲಿ ನಡೆಯುತ್ತಿರುವ ಶಿಲ್ಪಿ ಕೆಲಸದಿಂದಲೇ ಮನೆಯೊಳಗೆ ನಿತ್ಯವೂ ಶಿಲೆ ಕೆತ್ತನೆಯ ಧೂಳು ತುಂಬಿಕೊಳ್ಳುತ್ತಿದ್ದು ಉಸಿರಾಡುವುದೇ ಕಷ್ಟವಾಗುತ್ತಿದೆ, ಪರಿಹಾರ ದೊರಕಿಸಿಕೊಡಿ ಎಂದು ಮಹಿಳೆಯೋರ್ವಳು ಅಧಿಕಾರಿಗಳ ಮುಂದೆ ಅಳಲನ್ನ ತೋಡಿಕೊಂಡ ಘಟನೆ ನಡೆದಿದೆ. Bhatkal ತಾಲೂಕಿನ ಮಾವಳ್ಳಿ 2 ಗ್ರಾಮ ಪಂಚಾಯತ್ ಕೊಡ್ಸೂಳ್ನಲ್ಲಿ ಶನಿವಾರ ಜಿಲ್ಲಾಧಿಕಾರಿ ನಡೆ ಹಳ್ಳಿಗಳ ಕಡೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶಿಲೆ ಕೆತ್ತನೆ ಕೆಲಸದಿಂದ ಪರಿಸರ ಹಾಳಾಗುತ್ತಿರುವುದರ ಬಗ್ಗೆ ಲಿಖಿತ ದೂರು ಸಲ್ಲಿಸಿ ಮಾತನಾಡಿದ ಮಹಿಳೆ ಪಾರ್ವತಿ, ನಾವು ಕಳೆದ ಹಲವು ವರ್ಷಗಳಿಂದ ಕೊಡ್ಸೋಳ್ನಲ್ಲಿ ಮನೆ ಕಟ್ಟಿಕೊಂಡು ವಾಸಿಸುತ್ತಿದ್ದೇವೆ. ಆದರೆ ನಮ್ಮ ಮನೆಯ ಪಕ್ಕದಲ್ಲಿ ವ್ಯಕ್ತಿಯೋರ್ವರು ಜಾಗವನ್ನ ಬಾಡಿಗೆಗೆ ಪಡೆದುಕೊಂಡು ಶಿಲೆ ಕೆತ್ತನೆಯ ಕೆಲಸವನ್ನ ಆರಂಭಿಸಿದ್ದಾರೆ. ಇದರಿಂದ ಮನೆಯೊಳಗೆ ಧೂಳು ಮುತ್ತಿಕೊಳ್ಳುತ್ತಿದೆ. ಉಸಿರಾಟ, ಊಟ ತಿಂಡಿ ಮಾಡುವುದಕ್ಕೂ ಕಷ್ಟವಾಗುತ್ತಿದೆ. ಶಿಲೆ ಕೆತ್ತನೆಯ ಧೂಳಿನಿಂದಾಗಿ ಜೀವನಾಧಾರಕ್ಕೆ ಮಾಡಿಕೊಂಡ ತೋಟ ಸಂಪೂರ್ಣ ಹಾಳಾಗಿದೆ. ಈ ಬಗ್ಗೆ ಪಂಚಾಯತ್ಗೆ ದೂರು ಸಲ್ಲಿಸಿದರೂ ಯಾವುದೇ ಪ್ರಯೋಜನ ಇಲ್ಲವಾಗಿದೆ. ಕಳೆದ ಒಂದು ವರ್ಷದಿಂದ ಇಂದಲ್ಲ ನಾಳೆ ಎಂದು ದಿನ ದೂಡಲಾಗುತ್ತಿದೆ. ನಮಗೆ ಬದುಕಲು ಅವಕಾಶ ಮಾಡಿಕೊಡಿ ಎಂದು ಸಹಾಯಕ ಆಯುಕ್ತೆ ಮಮತಾದೇವಿ ಅವರ ಮುಂದೆ ಗೋಳನ್ನ ತೋಡಿಕೊಂಡರು. ಈ ಕೂಡಲೇ ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಸಹಾಯಕ ಆಯುಕ್ತರು ನಿರ್ದೇಶನ ನೀಡಿದರು.
ನಮ್ಮ ಮನೆ ಎದುರು ಮುಂದೆ ಧೂಳು, ಮನೆ ಮೊದ್ಲೇ ಕಟ್ಟಂದು ಸರ್. ನಾವು ಮನೆ ಕಟ್ಟಿದ್ರ ಮನೆ ಹೊಟ್ಟೆ ಕಿಚ್ಚಿಗೆ ಬಾಡ ಜಾಗ ಬಾಡಿಗೆ ತಕೊಂಡು ಅಲ್ಲಿ ಸಡ್ಡು ಹಾಕೊಂಡು ಧೂಳು ಪೂರ ನಮ್ಮ ಹೊಟ್ಟಿಗೆ ಹೋಗುದು ಬೇಡ.
ಅಲ್ಲಿ ಏನು ಕೆಲಸ ಮಾಡುತ್ತೆ?
ಶಿಲ್ಪಿ ಕೆಲಸ. ನಾವು ಮಾಡೋ ತೋಟ ಪೂರ ಹೋಯ್ತು ಸರ್, ನನ್ನ ಫಲದೋಸ್ತ ಪೂರ ಹೋಯ್ತು. ನಾವು ಬದುಕು ಹಾಡೇ ಇಲ್ಲ. ನಮ್ಮ ಮನೆ ನಾವು ಮಾಡೋದಷ್ಟು ಹಾಳಾದ್ರೆ ನಾವು ಹೆಂಗೆ ಬದುಕುದು?
ನಂತರ ಕಣ್ಣೀರು ಒರೆಸಿಕೊಳ್ಳುತ್ತಲೇ ಬಂದ ಇನ್ನೋರ್ವ ಮಹಿಳೆ, ನಾನು ಶಾಲೆಯೊಂದರಲ್ಲಿ ಆಯಾ ಕೆಲಸವನ್ನ ಮಾಡಿಕೊಂಡು ಇದ್ದೇನೆ. ಮುಂದಿನ ಜೂನ್ ತಿಂಗಳ ಹೊತ್ತಿಗೆ ಕೆಲಸದಿಂದ ನಿವೃತ್ತಳಾಗುತ್ತಿದ್ದೇನೆ. ನನಗೆ ಪತಿ ಇಲ್ಲ. ನನ್ನ ಮಗಳು ಮೊಮ್ಮಗಳು ಅಂಗವಿಕಲರು. ಉಳಿಯಲು ಸ್ವಂತ ಮನೆಯೂ ಇಲ್ಲ. ಬಾಡಿಗೆ ಮನೆಯಲ್ಲಿ ವಾಸವಿದ್ದೇವೆ. ಭವಿಷ್ಯವನ್ನ ನೆನೆದುಕೊಂಡರೆ ಭಯಾನಕವಾಗುತ್ತದೆ. ನನ್ನ ಕೆಲಸವನ್ನ ನನ್ನ ಅಂಗವಿಕಲ ಮಗಳಿಗಾದರೂ ನೀಡಿ ಸಹಾಯ ಮಾಡಿ ಎಂದು ಅಂಗಲಾಚಿಕೊಂಡರು. ಈ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ದೇವಿದಾಸ್ ಮೊಗೇರವರಲ್ಲಿ ವಿಚಾರಿಸಿದ ಸಹಾಯಕ ಆಯುಕ್ತರು, ಶಿಕ್ಷಣ ಇಲಾಖೆಯ ನಿಯಮದಡಿ ಏನಾದರೂ ಸಹಾಯ ಮಾಡಲು ಅವಕಾಶ ಇದ್ದರೆ ಕ್ರಮ ಕೈಗೊಳ್ಳಿ, ಸಾಧ್ಯವಾಗದಿದ್ದರೆ ಸಮಸ್ಯೆಯನ್ನ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಪರಿಹಾರಕ್ಕೆ ಪ್ರಯತ್ನಿಸಲಾಗುವುದು ಎಂದು ಭರವಸೆ ನೀಡಿದರು. ಗುಮ್ಮನಹಕ್ಕಲ್ನಲ್ಲಿ ಸ್ಮಶಾನ ನಿರ್ಮಾಣ, ಮಾವಳ್ಳಿ 2ರಲ್ಲಿ ಪ್ರತ್ಯೇಕ ಪಡಿತರ ಅಂಗಡಿ, ಮುರುಡೇಶ್ವರ ಐಬಿ ಸಮೀಪ ಲೋಕೋಪಯೋಗಿ ಇಲಾಖೆ ನಿವೇಶನದಲ್ಲಿ ಶುದ್ಧ ನೀರಿನ ಘಟಕ ಸ್ಥಾಪನೆ ಬೇಡಿಕೆಯನ್ನ ಗ್ರಾಮಸ್ಥರು ಸಭೆಯಲ್ಲಿ ಪ್ರಸ್ತಾಪಿಸಿದರು.
ಕಾಲದಲ್ಲಿ ಮೊದಲಿನಿಂದ ಒಂದು ಫಾರೆಸ್ಟ್ ಜಾಗದಲ್ಲಿ ನೂರಾರು ವರ್ಷದಿಂದ ನಮ್ಮ ಹಿರಿಯವರು ಏನೋ ಸ್ಮಶಾನದಲ್ಲಿ ಒಂದು ಇದು ಮಾಡ್ತಾ ಬಂದಿದ್ದಾರೆ. ಅಲ್ಲಿ ಈಗ ನಮ್ಗೆ ಆ ಜಾಗನ ನಾವೀಗ ಅದೇ AC ಅವ್ರ ಹತ್ರ ಮನವಿ ಮಾಡ್ತಿದ್ವಿ. ನಮಗೆ ಒಂದು 15 ಗುಂಟೆ ಆದ್ರೂ ಮಂಜೂರಿ ಮಾಡಿಕೊಡಿ ಅಂತ ಈಗಾಗಲೇ ಮಾಡ್ತಾ ಇದ್ದೀವಿ. ಏನೋ ಫಾರೆಸ್ಟ್ನ ತೊಂದರೆ ಕೊಡ್ತಾ ಇಲ್ಲ, ಆದ್ರೆ ಮಂಜೂರಿ ಮಾಡಿಕೊಟ್ರೆ ನಾವು ಯಾವ್ದು ಸರ್ಕಾರದ ಯೋಜನೆ ಯಾವ್ದಾದ್ರು ಹಾಕೊಂಡು ನಾವು ಶೆಡ್ ಮಾಡೋದು, ಕಾಂಪೌಂಡ್ ಹಾಕೋದು, ನೀರಿನ ವ್ಯವಸ್ಥೆನೋ ಗುಮ್ಮನಕಲದಲ್ಲಿ.
ಇದಕ್ಕೂ ಪೂರ್ವದಲ್ಲಿ ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿಯ ಕಡೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸಹಾಯಕ ಆಯುಕ್ತೆ ಮಮತಾದೇವಿ, ಊರಿನಲ್ಲಿ ಸ್ವಚ್ಛತಾ ಘಟಕ, ಸ್ಮಶಾನ ನಿರ್ಮಾಣ ಸಮಸ್ಯೆ ಇದ್ದಲ್ಲಿ ಇಂದೇ ಪರಿಹಾರಕ್ಕೆ ಪ್ರಯತ್ನಿಸಲಾಗುವುದು. ಊರಿನ ಮಕ್ಕಳು ಕೇವಲ ಪಠ್ಯಪುಸ್ತಕಗಳಿಗೆ ಜೋತು ಬೀಳದೆ ಕ್ರೀಡೆ, ಸ್ಪರ್ಧಾತ್ಮಕ ಪರೀಕ್ಷೆ ಇತ್ಯಾದಿಗಳತ್ತ ಗಮನಹರಿಸುವಂತೆ ಪೋಷಕರು ಕಾಳಜಿ ವಹಿಸಬೇಕು ಎಂದರು.
ಕಂದಾಯ ಇಲಾಖೆದು ಪ್ರಪ್ರಥಮ ಜವಾಬ್ದಾರಿ ಏನಂತ ಹೇಳಿದ್ರೆ, ಆ ಒಂದು ಗ್ರಾಮದಲ್ಲಿ ಸ್ವಚ್ಛತೆಯನ್ನು ನಿರ್ವಹಣೆ ಮಾಡುವಂತ ಸ್ವಚ್ಛತಾ ಘಟಕಗಳು ಬೇಕಾಗತ್ತೆ. ಅದಕ್ಕೆ ಒಂದು ಭೂಮಿಯನ್ನ ನಿಗದಿಪಡಿಸುವಂತದ್ದಾಗಿರ್ಬೋದು ಅಥವಾ ಸಾರ್ವಜನಿಕ ಸ್ಮಶಾನ ಬೇಕಾದಂತದ್ದು. ಮಕ್ಕಳಲ್ಲಿ ಬರೀ ಓದು, ವಿದ್ಯಾಭ್ಯಾಸ ಒಂದೇ ಗಮನ ಆಗಿರುತ್ತೆ, ಅದೊಂದೇ ಅಲ್ಲ, ಎಲ್ಲ ಸಾಕಷ್ಟು ಹಲವಾರು ಕ್ರೀಡಾ ಲೋಕದಲ್ಲಾಗಿರ್ಬೋದು, ವಿವಿಧ ಕ್ಷೇತ್ರಗಳಲ್ಲೂ ಕೂಡ ನೀವು ಅದರ ಸಾಧನೆ ಮಾಡಿದ್ರೆ ಯಾವ ರೀತಿ ಪ್ರತಿಫಲ ಇರುತ್ತೆ, ಭಾರತ ರತ್ನ ಪುರಸ್ಕಾರ ಸಿಕ್ಕುವಂತದ್ದು, ಸಾಕಷ್ಟು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅನ್ನುವಂಥದ್ದು, ಹಲವಾರು ಕ್ಷೇತ್ರಗಳಲ್ಲೂ ಕೂಡ ನೀವು ಇನ್ಸ್ಪೈರ್ ಆಗ್ಬೇಕು. ಸೊ ಹಾಗಾಗಿ ಬರೀ ಪಠ್ಯ ಪುಸ್ತಕ ಅಥವಾ ನಿಮ್ಮ ಪುಸ್ತಕಗಳ ಅಲ್ದಿರ ಒಂದು ವಿಭಿನ್ನವಾದಂತ ನಿಮ್ಗೆ ಏನು ಆಸೆ ಇದೆ ಅನ್ನೋದನ್ನ ಪೋಷಕರು ಕೂಡ ಅದನ್ನ ಗುರುತಿಸಿ ನಮ್ಮ ಶಿಕ್ಷಣ ಇಲಾಖೆ ಇವತ್ತು ಬಹಳಷ್ಟು ಇಂಪಾರ್ಟೆಂಟ್ ರೋಲ್ ವಹಿಸುತ್ತೆ.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಎಸ್ ರವಿಚಂದ್ರ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಭಾಕರ್ ಚಿಕ್ಕನಮನೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ದೇವಿದಾಸ್ ಮೊಗೇರ್, ಮಾವಳ್ಳಿ 2 ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಹೇಶ್ ನಾಯ್ಕ್ ಉಪಸ್ಥಿತರಿದ್ದರು. ಶಿಕ್ಷಕ ಪರಮೇಶ್ವರ್ ನಾಯ್ಕ್ ಕಾರ್ಯಕ್ರಮವನ್ನ ನಿರೂಪಿಸಿದರು. ಸರ್ಕಾರದ ಸದುದ್ದೇಶದ ಈ ಕಾರ್ಯಕ್ರಮ ಅಧಿಕಾರಿಗಳ ಮತ್ತು ಸಾರ್ವಜನಿಕರ ಬಾಂಧವ್ಯವನ್ನ ಇನ್ನಷ್ಟು ಗಟ್ಟಿಗೊಳಿಸಲು ಸಹಕಾರಿಯಾಗಲಿದೆ. ಕೊರೋನಾ ಸಂಕಷ್ಟದಿಂದಾಗಿ ಇಂತಹ ಕಾರ್ಯಕ್ರಮಗಳು ಸ್ಥಗಿತಗೊಂಡಿತ್ತು. ಕೊರೋನಾ ತನ್ನ ತೀವ್ರತೆ ಕಡಿಮೆ ಮಾಡಿಕೊಂಡಿರುವ ಹಿನ್ನೆಲೆಯಲ್ಲಿ ಮತ್ತೆ ಹಳ್ಳಿಯ ಕಡೆಗಿನ ನಡೆ ಪ್ರಾರಂಭವಾಗಿದೆ ಎಂದು ಜಿಲ್ಲಾಧಿಕಾರಿ MullaiMuhilan ತಿಳಿಸಿದ್ದಾರೆ. ಯಲ್ಲಾಪುರ ತಾಲೂಕಿನ ಉಮ್ಮಚಗಿ ಗ್ರಾಮದಲ್ಲಿ ನಡೆದ ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿಯ ಕಡೆ ಕಾರ್ಯಕ್ರಮದಲ್ಲಿ ಶಿವಾಜಿ ಜಯಂತಿ ಪ್ರಯುಕ್ತ ಶಿವಾಜಿ ಮಹಾರಾಜರ ಭಾವಚಿತ್ರಕ್ಕೆ ಪುಷ್ಪನಮನವನ್ನ ಸಲ್ಲಿಸಿ ಮಾತನಾಡಿದರು. ಸಾರ್ವಜನಿಕರು ತಮ್ಮ ವಿವಿಧ ಇಲಾಖೆಗಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಅರಿಹಿಕೊಂಡಲ್ಲಿ ಸಾಧ್ಯವಾದಷ್ಟು ಸ್ಥಳದಲ್ಲೇ ಬಗೆಹರಿಸಲಾಗುವುದು, ಇಲ್ಲವಾದಲ್ಲಿ ಆಯಾ ಇಲಾಖೆಗಳ ಗಮನಕ್ಕೆ ತಂದು ಇತ್ಯರ್ಥಪಡಿಸಲಾಗುವುದು ಎಂದರು.
ನೂತನ ಮತ್ತು ಖುಷಿಯ ವಿಚಾರವಾಗಿ ನನಗೆ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ, ಸಾವಿರಾರು ವರ್ಷಗಳ ಒಂದು ಪರಂಪರೆಯನ್ನ, ಕಲಾಚಾರವನ್ನ ಮುಂದೆ ಈಗಿರುವಂತ ಪೀಳಿಗೆಗಳಿಗೂ ಅದನ್ನ ಹೇಳ್ಕೊಡುವಂತ ಮುಖಾಂತರ.
ಕಾರ್ಯಕ್ರಮವನ್ನು ಸ್ಥಳೀಯ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರೂಪಾ ಪೂಜಾರಿ ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ನಂತರ ನೆರೆದಿದ್ದ ಸ್ಥಳೀಯ ನಾಗರಿಕರ ಅಹವಾಲುಗಳನ್ನು ಸ್ವೀಕರಿಸುವ ಕಾರ್ಯ ಆರಂಭಿಸಿದರು. ಈ ಸಂದರ್ಭದಲ್ಲಿ ಸಹಾಯಕ ಆಯುಕ್ತರಾದ ದೇವರಾಜ್ ಆರ್, ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್, ತಾಲೂಕ್ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಜಗದೀಶ್ ಕಮ್ಮಾರ್ ಉಪಸ್ಥಿತರಿದ್ದರು.
ಇದಕ್ಕೂ ಮುನ್ನ ಜಿಲ್ಲಾಧಿಕಾರಿಗಳು ಮಾತಾ ಸಂಸ್ಕೃತ ವೇದಾಧ್ಯಯನ ಶಾಲೆಯಲ್ಲಿ ತಾಲೂಕು ಆರೋಗ್ಯ ಇಲಾಖೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳು ಹಮ್ಮಿಕೊಂಡಿದ್ದ ರಕ್ತದಾನ ಶಿಬಿರವನ್ನ ಉದ್ಘಾಟಿಸಿ ರಕ್ತದಾನದ ಶ್ರೇಷ್ಠತೆಯ ಕುರಿತು ಪಾಠಶಾಲೆಯ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಹಾಗೂ ಅಧಿಕಾರಿಗಳಿಗೆ ಸಂದೇಶವನ್ನ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ನರೇಂದ್ರ ಪವಾರ್ ಉಪಸ್ಥಿತರಿದ್ದರು. ನಂತರ ಅಲ್ಲಿಂದ ಹೊರಟು ಉಮ್ಮಚಗಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಗಿಡ ನೆಟ್ಟು ನೀರೆರೆದು ಅಲ್ಲಿಯ ಶಾಲೆಯ ಕೊಠಡಿಗೆ ಭೇಟಿ ನೀಡಿ ಪಾಠ ಪ್ರವಚನದ ಬಗ್ಗೆ ಮಕ್ಕಳನ್ನೇ ನೇರವಾಗಿ ಮಾತನಾಡಿಸಿ ಮಾಹಿತಿ ಪಡೆದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಎನ್ಆರ್ ಹೆಗಡೆ ಹಾಗೂ ಮಂಚಿಕೇರಿ ವಲಯ ಎಎಫ್ಸಿ ಹೇಮಾವತಿ ಭಟ್ ಮತ್ತು ವಲಯ ಅರಣ್ಯಾಧಿಕಾರಿ ಮಹೇಶ್ ಗೌಡ ಉಪಸ್ಥಿತರಿದ್ದರು. ತದನಂತರ ಹೊರಟ ಜಿಲ್ಲಾಧಿಕಾರಿಗಳು ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡಿದರು. ಯಕ್ಷಗಾನದ ವೇಷಭೂಷಣ ತೊಟ್ಟ ಬಾಲಕಿ ಯಕ್ಷಗಾನದ ಪದಕ್ಕೆ ಹೆಜ್ಜೆ ಹಾಕುತ್ತಾ ಜಿಲ್ಲಾಧಿಕಾರಿಗಳನ್ನ ಬರಮಾಡಿಕೊಂಡದ್ದಕ್ಕೆ ಜಿಲ್ಲಾಧಿಕಾರಿಗಳು ಸಂತಸಗೊಂಡು ಯಕ್ಷಗಾನದ ವೇಷಧಾರಿಯೊಂದಿಗೆ ಫೋಟೋ ಕ್ಲಿಕ್ಕಿಸಿಕೊಂಡರು. ನಂತರ ಅಲ್ಲಿನ ಕಡತಗಳನ್ನು ಪರಿಶೀಲಿಸಿ ಮಕ್ಕಳ ಬಗೆಗಿನ ವಿವರವನ್ನ ಸಂಗ್ರಹಿಸುವ ರಿಜಿಸ್ಟರ್ಗಳನ್ನು ಸರಳೀಕರಿಸುವಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ರಫಿಕಾ ಹಳ್ಳೂರ್ಗೆ ಸೂಚಿಸಿದರು.
ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ 6.5 ಇಂಚಿನ ಮತ್ತು 4.5, 5, 6.5 ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು Bhatkal.